ನಿರಂಕುಶ ಹೋರಾಟಗಳು ಐನೂರು ವರ್ಷಗಳ ಕಾಲ. ರಾಮುನಿ ಆಲಯ ನಿರ್ಮಾಣಿಸ್ತಿದ್ದ ಹಿಂದೂ ದೇವಾಲಯಗಳನ್ನು ನಾಶ ಮಾಡಿ ವೈ ಮಸೀದಿ ವೈನಂ. ಭಗವಾನ್ ರಾಮನಿಗೋಸ್ಕರ ಪ್ರಾಣ ತ್ಯಾಗವನ್ನು ಮಾಡಿ ಎಷ್ಟೊಂದು ಜನ ಹೋರಾಡುತ್ತಿದ್ದಾರೆ. ಕೋಟ್ಯಾಂತರ ಜನರು ರಾಮ ಮಂದಿರಕ್ಕೆ Ayodhya ಗೆ ಬಂದಿದ್ದರು. ಶ್ರೀರಾಮಚಂದ್ರ ಪ್ರಭು ಅವರು ಹುಟ್ಟಿದಂಥ ಜಾಗದಲ್ಲಿ ಅವ್ರಿಗೆ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಐನೂರು ವರ್ಷಗಳ ಕಾಲ ಆಯಿತು. ಹೇಗಿದ್ರಂದ್ರೆ ಅವರ ದೇವಸ್ಥಾನ ಚಿಕ್ಕದಾಗಿ ಟೆಂಟಲ್ಲಿ ಇದ್ರು ಶ್ರೀರಾಮಚಂದ್ರ ಪ್ರಭು ಅವರು.
SriLanka ನಲ್ಲಿ ಬಂದ್ಬಿಟ್ಟು ರಾವಣಾಸುರನ ಸಾಯಿಸ್ಬಿಟ್ಟು ಶ್ರೀರಾಮ, ಲಕ್ಷ್ಮಣ, ಆಂಜನೇಯ ಅವರೆಲ್ಲ ವಾಪಸ್ Ayodhya ಗೆ ಬಂದವಾಗ ಅಲ್ಲಿರೋ ಜನಗಳೆಲ್ಲ ಸಂತೋಷವಾಗಿ ಅವಾಗ ಆ ಕಪ್ಪು ಮುಳುಗಿದಂತ Ayodhya ಬಂದ್ಬಿಟ್ಟು ಬೆಳಕಾಗಿ ಬಂದಿರೋ ಶ್ರೀರಾಮಚಂದ್ರ ರಾಮಚಂದ್ರ ಪ್ರಭು ಅವ್ರು ಬಂದ್ರು ಅಂತ ಹೇಳ್ಬಿಟ್ಟು ದೀಪ ದೀಪಗಳನ್ನು ಅನ್ನಿಸ್ತಾರೆ. ಅದನ್ನ ಇವಾಗ ನಾವು ಬಂದ್ಬಿಟ್ಟು ದೀಪಾವಳಿ ಹಬ್ಬವಾಗಿ ನಾವು ಆಚರಿಸ್ತೀವಿ. ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಬಯಸ್ತದೆ. ನಾನಂತೂ ಸಖತ್ತಾಗಿದ್ದೀನಿ. Welcome and welcome back to my channel. ಎಲ್ಲ ಫಸ್ಟ್ ಟೈಮ್ ತರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಾವೇನಿದೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಭೂಮಿ ಸ್ಥಳದಲ್ಲಿರೋದು, Ayodhya ನಲ್ಲಿ ಇವಾಗ ಇರೋದು. Ayodhya ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇವತ್ತಿನ ದರ್ಶನ ಆಗತ್ತೆ ಅಂತ ನನಗಂತೂ ಡೌಟ್ ಬಂದಿದೆ. ಯಾಕಂದ್ರೆ ಒಂದ್ ಸಾವಿರ ಎರಡ್ ಸಾವಿರ ಅಲ್ಲ, ಐದ್ ಸಾವಿರ ಜನಕ್ಕಿಂತ ಜಾಸ್ತಿ ಜನ ಎಕ್ಕೆ ಸಂಖ್ಯೆ ಇದ್ದಾರೆ. ಈ ಜನಗಳನ್ನು ದಾಟ್ಕೊಂಡು ಹೋಗಿ ಶ್ರೀರಾಮನ ದರ್ಶನ ಮಾಡ್ಕೊ ಬರಬೇಕು. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋ ಅವರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು Ayodhya ಬಂದ್ಬಿಟ್ಟು ನನ್ನ ಕಣ್ಣಾರೆ ನಾನು ನಿಮ್ಗೆಲ್ಲರಿಗೂ ತೋರಿಸ್ತೀನಿ ಯಾವ ಥರ ಇರುತ್ತೆ ಒಳಗಡೆ ಅಂತ ಹೇಳ್ಬಿಟ್ಟು. ಯಾರೆಲ್ಲ Ayodhya ವಿಡಿಯೋ ನೋಡಿಲ್ಲ, ಈ ವಿಡಿಯೋ ರಾಮಚಂದ್ರ ಪ್ರಭು ಅವರ ಎಂಟ್ರೆನ್ಸ್ ಮೈನ್ ಗೇಟ್ ಇದೆ ಬಂದ್ಬಿಟ್ಟು ಎರಡು ಪಿಲ್ಲರ್ಗಳನ್ನು ಈ ತರ ನಿಲ್ಸಿರ್ತಾರೆ.
ಫುಲ್ ಆಗಿ
ಏನೇನ್ ಡಿಸೈನ್ ಮಾಡ್ಬಿಟ್ಟಿದ್ದಾರೆ ನೋಡಿ. ಮೈನ್ ಎಂಟ್ರೆನ್ಸ್ ಇದೆ. ಇದು ಬಂದ್ಬಿಟ್ಟು ನಾವು ನಡ್ಕೊಂಡು ಹೋಗ್ತಿದ್ರೆ ವಿಶ್ರಾಂತಿ ಪಡೆಯಕ್ಕಂತ ಚೇರ್ಗಳು, ಟೇಬಲ್ಗಳೆಲ್ಲ ಹಾಕಿ ಮಾಡಿದ್ದಾರೆ.
ಶ್ರೀರಾಮ ಅನ್ನೋ ಹೆಸರಲ್ಲಿ ಎಷ್ಟೊಂದು ಕಷ್ಟ ಐತೆ ಅಂದ್ರೆ ಅಷ್ಟೊಂದು ಕಷ್ಟ ಐತೆ. ಐನೂರು ವರ್ಷಗಳ ಕಾಲ ಆದ್ಮೇಲೆ ಬಂದ್ಬಿಟ್ಟು Ayodhya ನ ನಿರ್ಮಾಣ ಮಾಡಿಸಿರೋದು. ಅವ್ರು ಸಹ ಹೋರಾಟ ಮಾಡ್ತಾನೆ ಇದ್ರು. ನಾವು ದೇವಸ್ಥಾನ ಒಳಗಡೆ ದರ್ಶನ ಮಾಡ್ಕೊಳಕ್ಕಿಂತ ಮುಂಚೆ ಬಂದ್ಬಿಟ್ಟು ನಮ್ಮ ಲಗೇಜು, ನಮ್ಮ ಸ್ಲಿಪ್ಪರ್ಸ್ ಎಲ್ಲ ಬಿಡೋದಕ್ಕಂತ ಒಂದು ರ್ಯಾಕು ಮಾಡಿದ್ದಾರೆ, ಒಂದು ಶೂ ಸ್ಟ್ಯಾಂಡು ಮತ್ತೆ ಲಾಕರು ಇರುತ್ತೆ.
Eighteen eighteen twenty twenty one twenty two twenty three ಅಂತ ಹೇಳ್ಬಿಟ್ಟು. ನನ್ನ locker number twenty eight twenty eight locker number ಬಂದ್ಬಿಟ್ಟು ಅಲ್ಲೈತೆ ಅಲ್ಲೈತೆ ಆ ಲಾಕರ್ ನಂಬರ್ ಅಲ್ಲಿ ಹೋಗ್ಬಿಟ್ಟು ನಾವು ತೊಗೋಬೇಕು. ಅಲ್ಲಿ ಹೋಗಿ ಅಲ್ಲಿ ಹೋಗ್ಬಿಟ್ಟು ತೊಗೊಂಡ್ರೆ ಫ್ರಂಟಲ್ಲಿ ಕೊಡ್ತೀವಿ, ಬ್ಯಾಕ್ ಸೈಡಲ್ಲಿ ಬಂದು ಲಾಕರಲ್ಲಿ ಏನೇನು ಕೊಟ್ಟಿದ್ವಿ ಎಲ್ಲ ಟ್ವೆಂಟಿ ಏಯ್ಟ್ ಲಾಕರ್ ನಂಬರ್ ನೋಡಿ ಬಂದ್ಬಿಟ್ಟು ಇಲ್ಲಿ ತೊಗೊಂಡು ಮತ್ತೆ.
ರಾಮ್ಲಾಲ್ ದೇವಸ್ಥಾನ ಒಳಗಡೆ ಬಂದ್ಬಿಟ್ಟು ಲಗೇಜ್ ಎಲ್ಲ ಇಕ್ಕದಾದ್ಮೇಲೆ ಬರ್ಬೇಕಾದ್ರೆ ಇಲ್ಲೊಂದು ಚೆಕಿಂಗ್ ಇರುತ್ತೆ. ಆ ಚೆಕಿಂಗ್ನ ದಾಟ್ಕೊಂಡು ಬರ್ಬೇಕಂದ್ರೆ ತುಂಬಾನೇ ಕಷ್ಟ. ಯಾಕಂದ್ರೆ ಫೋನು, ಮೊಬೈಲ್ ಫೋನು ಯಾವುದು ಅಲೌಡ್ ಇಲ್ಲ. ತುಂಬಾನೇ ಪೊಲೀಸ್ ಅವರೆಲ್ಲ ಇರ್ತಾರೆ ಚೆಕಿಂಗ್ ಮಾಡೋದು. ನೋಡ್ತಾ ಇದ್ದಾರೆ ನನ್ನ ಹಿಂದೆ ಬಂದ್ಬಿಟ್ಟು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನ Ayodhya ಬಂದ್ಬಿಟ್ಟು ದೇವಸ್ಥಾನ ಬಂದ್ಬಿಟ್ಟು ಫುಲ್ ಫಿನಿಶ್ಡ್ ಆಗಿಲ್ಲ, ಇನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ನೈಟು ಹಗಲು ಬದಿ ಬೆಳಿಗ್ಗೆ ಸಾಯಂಕಾಲ ಎಲ್ಲ ಫುಲ್ ಡ್ಯೂಟಿ ಮಾಡ್ತಾ ಇದ್ದಾರೆ. ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ದೇವಸ್ಥಾನ ಬಂದ್ಬಿಟ್ಟು ಕನ್ಸ್ಟ್ರಕ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಬೇಗ ಬೇಗ ನೋಡ್ಬೋದು. ನಮಗೆ ದೇವಸ್ಥಾನ ಬಂದ್ಬಿಟ್ಟು Ayodhya ಅವ್ರು ಒಳಗಡೆ ಹೋಗೋದಕ್ಕೆ ಮಾತ್ರ ಕನ್ಸ್ಟ್ರಕ್ಟ್ ಆಗಿದೆ. ಇನ್ನು ಸುತ್ತಮುತ್ತ ಬಂದ್ಬಿಟ್ಟು ದೇವಸ್ಥಾನಗಳೆಲ್ಲ ನಿರ್ಮಾಣ ಮಾಡಿಸ್ತಾ ಇದ್ದಾರೆ. ಇಷ್ಟೊಂದು ಜನ ರಶ್ ಇದ್ದಾರೆ. ನಾನು ಫೈವ್ ತರ್ಟಿಗೆ ಲೈನಿಗೆ ಬಂದಿರೋದು. ಇವಾಗ ಟೈಮ್ ಎಷ್ಟಾಗಿದೆ? ಸಿಕ್ಸ್ ಓ ಕ್ಲಾಕ್ ಆಗ್ತಿದೆ. ಸಿಕ್ಸ್ ಓ ಕ್ಲಾಕ್ಗೆ ಒಳಗಡೆ ಯಾವ ಥರ ಇರುತ್ತೆ Ayodhya ದೇವಸ್ಥಾನ ಒಳಗಡೆ ಬಂದ್ಬಿಟ್ಟು ಲೈಟಿಂಗ್ಸ್ ನಾನು ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಲೆವೆಲ್ ಅನ್ಸೋದು ಅನ್ಸುತ್ತೆ. ಇಷ್ಟೊಂದು ಜನ ಇರೋದಕ್ಕೆ ನನಗೇನು ಪುಣ್ಯ ಅಂದರೆ ಈ ಲೈಟಿಂಗ್ಸ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಈ ಜಾಗಕ್ಕೆ ನಾವು ಬರ್ತೀವಿ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿಲ್ಲ. ಯಾಕಂದರೆ ತುಂಬಾನೇ ಕಷ್ಟ ಬಿದ್ಕೊ ಬಂದಿರೋದು. ರಾಮನ ದೇವಸ್ಥಾನ ಒಳಗಡೆ ಬರ್ಬೇಕಂದ್ರೆ ತಮಾಷೆ ಅಲ್ಲ. ಈ ಜಾಗಕ್ಕೆ ಬರ್ಬೇಕಂದ್ರೆ ತುಂಬಾನೇ ಕಷ್ಟ ಬಿದ್ಕೊ ಬರಬೇಕು. ರಾಮನ ಆಶೀರ್ವಾದ ಇದ್ರೆ ಮಾತ್ರ ಈ ದೇವಸ್ಥಾನ ಒಳಗಡೆ ಬರೋಕ್ಕಾಗೋದು. ನೀವು ನೋಡ್ತಾ ಇರೋ ರಾಮನ ದೇವಸ್ಥಾನ ಬಂದ್ಬಿಟ್ಟು ನಾಲ್ಕರಿಂದ ಐದು ವರ್ಷದಿಂದ ಪ್ರಾಣ ತ್ಯಾಗವನ್ನು ಮಾಡಿರೋದು. ಒಬ್ಬರಲ್ಲ ಇಬ್ಬರಲ್ಲಿ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಜನ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ. ರಾಮ್ಲಾಲ್ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಎಷ್ಟೊಂದು ಜನ ಪ್ರಾಣ ತ್ಯಾಗ ಮಾಡೋರಂದ್ರೆ, ಫಸ್ಟ್ ಈ ದೇವಸ್ಥಾನ ಜಾಗದಲ್ಲಿ ಏನಿತ್ತಂದ್ರೆ ಮಸೀದಿ ಇತ್ತು. ಈ ಮಸೀದನ್ನು ನಮ್ಮ ಹಿಂದೂ ಆಲಯ ಇತ್ತಲ್ಲ, ಈ ಹಿಂದೂ ಆಲಯನ ಹೊಡೆದಾಕಿ ಮಸೀದ್ ಕಟ್ಕೊಂಡ್ರು ಮುಸ್ಲಿಮ್ಸರ. ಮಸೀದಿಯನ್ನು ಹೊಡೆದಾಕಿ ನಮ್ಮ ಹಿಂದೂ ಆಲಯ ಕಟ್ಟೋದಕ್ಕೆ ಎಷ್ಟೊಂದು ಕಷ್ಟಗಳಾಯ್ತಂದ್ರೆ, ಎಷ್ಟೊಂದು ಹೋರಾಟಗಳಾಯ್ತಂದ್ರೆ, ಐನೂರು ವರ್ಷಗಳ ಕಾಲದಿಂದ ಈ ದೇವಸ್ಥಾನಕ್ಕೆ ಹೋರಾಟ ಆಗ್ತಿತ್ತು. ಯಾಕಂದ್ರೆ ಐನೂರು ವರ್ಷದಕ್ಕಿಂತ ಪ್ರಾಣ ತ್ಯಾಗವನ್ನು ಕನೀಸ ಒಂದು ನಲ್ವತ್ನಾಲ್ಕು ವರ್ಷ ಜನಗಳನ್ನು ಪ್ರಾಣ ತ್ಯಾಗವನ್ನು ಮಾಡಿರ್ತಾರೆ. ಅಂಥ ಜಾಗಕ್ಕೆ ಇವಾಗ ನಾವು ಬಂದಿದ್ದೀವಿ. ಯಾಕಂದ್ರೆ ಇಷ್ಟೊಂದು ಕಷ್ಟ ಬಿದ್ಕೊಂಡು ಇಲ್ಲಿ ಬರ್ಬೇಕಂದ್ರೆ ಶ್ರೀರಾಮ ಹುಟ್ಟಿದಂಥ ಊರು ಬಂದ್ಬಿಟ್ಟು Ayodhya. ಶ್ರೀರಾಮ ದೇವಸ್ಥಾನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಐನೂರು ವರ್ಷಗಳ ಕಾಲ ಟೈಮ್ ತಗೊಂಡ್ರೆ ಆ ಜಾಗಕ್ಕೆ ನಾವು ಬಂದು ನೋಡಿದ್ವಿ ಅಂದ್ರೆ ನಮ್ಗೆ ಎಲ್ಲೆಲ್ಲಿ ಜನ್ಮದ ಪುಣ್ಯನೋ ಅಂತ ಅನ್ಕೋಬೋದು. ಈ ಜಾಗಕ್ಕೆ ಬರ್ತೀನಿ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿಲ್ಲ. ನಿಜವಾಗ್ಲೂ ಇವಾಗ ಬಂದಿದ್ದೀನಿ, ತುಂಬಾನೇ ಸಂತೋಷ ಆಗತ್ತೆ. ಈ ಜಾಗಕ್ಕೆ ಬರ್ಬೇಕಂದ್ರೆ ತುಂಬಾ ತುಂಬಾ ಪುಣ್ಯ ಮಾಡಿದ್ರೆ ಮಾತ್ರ ಈ ಜಾಗಕ್ಕೆ ಬರೋದು. ಈ ಜನ್ಮದಲ್ಲಿ ನನಗೆ ಪುಣ್ಯವಾಗಿದೆ ಈ ಜಾಗಕ್ಕೆ ಬರೋದಕ್ಕೆ. ಶ್ರೀರಾಮನ ಫಸ್ಟ್ ಹೇಗಿತ್ತಂದ್ರೆ ದೇವಸ್ಥಾನ ಬಂದ್ಬಿಟ್ಟು ಚಿಕ್ಕ ಟೆಂಟಲ್ಲಿ ಇತ್ತು. ಇವಾಗ ಬಂದ್ಬಿಟ್ಟು ಶ್ರೀರಾಮ ಬಂದ್ಬಿಟ್ಟು ಭವ್ಯ ಅರಮನೆಯಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾರೆ. ಇಷ್ಟೊಂದು ಇಲ್ಲಿ ಏನು ಕೆಲಸ ಮಾಡ್ತಾ ಇರ್ತಾರೆ, ಅವಾಗ ಯಾವಾಗ ಬೇಕಾದ್ರೂ ಅವರು ದೇವಸ್ಥಾನ ಒಳಗಡೆ ಹೋಗ್ಬೋದು. ಗರ್ಭಗುಡಿಯ ಒಳಗಡೆ ಹೋಗೋದು ಸುಮ್ಮನೆ ಅಲ್ಲ, ಯಾವಾಗ ಬೇಕಾದ್ರೂ ಅವಾಗ ಹೋಗ್ಬೋದು ಗರ್ಭಗುಡಿಯ ಒಳಗಡೆ. ಇಲ್ಲಿ ಕೆಲಸ ಮಾಡೋರು ಬಂದ್ಬಿಟ್ಟು ತುಂಬಾನೇ ಅದೃಷ್ಟ ಅಂತ ತುಂಬಾನೇ ಅದೃಷ್ಟ. ಈ ತರ ಒಂದು ಅದೃಷ್ಟ ಸಿಗೋದಂದ್ರೆ ರಾಮ್ಲಾಲ್ ದೇವಸ್ಥಾನ ಒಳಗಡೆ ತುಂಬಾ ಪುಣ್ಯ ಮಾಡಿರ್ಬೇಕು. ಐನೂರು ವರ್ಷದ ಕಾಲದಲ್ಲಿ ಯಾವ ಥರ ಎಲ್ಲ ಚೆಕ್ಕಿರ್ತಾರೋ ಆ ಥರನೇ ಚೆಕ್ಕಿದ್ದಾರೆ ಸೇಮು. ರಾಮ್ಲಾಲ್ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ಇನ್ ಕಲ್ಲಲ್ಲಿ ಇಂಟ್ರಾಕ್ ಮಾಡಿ ಅದನ್ನ ಬಂದ್ಬಿಟ್ಟು ಶೇಪಲ್ಲಿ ಕ್ಲೀನಾಗಿ ಚೆಕ್ಕಿದ್ದಾರೆ. ಈ ಥರ ಚೆಕ್ತಾ ಇದ್ದಿದ್ದು ಬಂದ್ಬಿಟ್ಟು ಹಳೆ ಕಾಲದ ಜನಗಳು ಬಂದ್ಬಿಟ್ಟು ಅವಾಗೆಲ್ಲ ಚೆಕ್ತಾ ಇದ್ರಲ್ಲ, ಟೂ ತೌಸಂಡ್ ನೈನ್ಟೀನ್ ನೈಂಟಿ ಫೋರಲ್ಲಿ ನೈನ್ಟೀನ್ ನೈಂಟಿ ಫೈವಲ್ಲಿ ಬಂದ್ಬಿಟ್ಟು ಈ ಥರ ಮಾಡ್ತಾಯಿದ್ರು. ಇವಾಗೂ ಈ ಥರ ಮಾಡೋರು ಇದ್ದಾರೆ ಜನಗಳು. ನಾವೇನಾದರೂ ಮನೆ ಕಟ್ಟಬೇಕಂದ್ರೆ ಕಲ್ಲು, ಸಿಮೆಂಟು ಮತ್ತು ಎಲ್ಲ ಯೂಸ್ ಮಾಡ್ತೀವಲ್ಲ, ಬ್ರಿಕ್ಸು ಎಲ್ಲ ಯೂಸ್ ಮಾಡ್ತೀವಿ, ಕಂಬಿ ಎಲ್ಲ ಯೂಸ್ ಮಾಡ್ತೀವಲ್ಲ. ಈ ದೇವಸ್ಥಾನ ಕಟ್ಟಿರೋದು ಹೇಗಂದ್ರೆ ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ಇಂಟರ್ಲಾಕ್ ಮಾಡಿರೋದು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಬಂದ್ಬಿಟ್ಟು ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ಇಂಟರ್ಲಾಕ್ ಮಾಡಿ ಕಟ್ಟಿರೋದು ಈ ದೇವಸ್ಥಾನ ಬಂದ್ಬಿಟ್ಟು ರಾಮ್ಲಾಲ್ ದೇವಸ್ಥಾನ ಬಂದ್ಬಿಟ್ಟು. ಯಾಕಂದ್ರೆ ಐನೂರು ವರ್ಷಗಳ ಕಾಲ ಆದ್ರೂ ಈ ದೇವಸ್ಥಾನ ಹೆಂಗ್ ಓಪನ್ ಆಗಿ ಇತ್ತು ಹಂಗೆ ಓಪನ್ ಆಗಿ ಅಲ್ಲಿ ಇರಬೇಕು. ನಾವು ಹಾಕಿ ಕಲ್ಲು ಸಿಮೆಂಟ್ ಎಲ್ಲ ಹಾಕಿ ಕಟ್ಟೋದು ಅಂತ ಅದು ಬಂದ್ಬಿಟ್ಟು ಮೂವತ್ತು ವರ್ಷ ನಲ್ವತ್ತು ವರ್ಷ ಗ್ಯಾರಂಟಿ ಅಷ್ಟೇ. ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ರಾಮ್ಲಾಲ್ ದೇವಸ್ಥಾನ ಬಂದ್ಬಿಟ್ಟು ಕನಿಷ್ಠ ಒಂದು ನೂರು ವರ್ಷಗಳ ಕಾಲ ಬಂದ್ಬಿಟ್ಟು ಹೆಂಗ್ ಇನಾಗ್ರೇಷನ್ ಮಾಡಿತ್ತು ಹಂಗೆ ಇರ್ತದೆ. ಈ ಕಲ್ಲು ಬಂದ್ಬಿಟ್ಟು ಚಕ್ಕ ಚಗ್ರೋದಿಲ್ಲ, ಯಾಕಂದ್ರೆ ಇದಕ್ಕೆ ಬಂದ್ಬಿಟ್ಟು ಒಂದು ಕನಿಷ್ಠ ಒಂದು ನೂರು ವರ್ಷಗಳ ಕಾಲ ಆದ್ರೂ ಆಯುಸ್ಸಿರತ್ತೆ, ಏನು ಆಗಲ್ಲ ಈ ಕಲ್ಲು ಅಂತ ಇಂಟರ್ಲಾಕ್ ಮಾಡಿರೋದು. ನೀವು ನೋಡ್ಬೋದು ಜೆ ಸಿ ಪಿನಲ್ಲಿ ಎತ್ತಿಬಿಟ್ಟು ಇಕ್ತಾ ಇರೋದು ಕಲ್ಲುಗಳೆಲ್ಲ ಬಂದ್ಬಿಟ್ಟು ಎತ್ತೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ ಇಂಟರ್ಲಾಕ್ ಮಾಡೋದಕ್ಕೆ, ಯಾಕಂದ್ರೆ ತುಂಬಾನೇ ಕಷ್ಟ ಇರ್ತದೆ. ದೊಡ್ಡ ದೊಡ್ಡ ಕಲ್ಲುಗಳು ಎತ್ಬಿಟ್ಟು ಕುಣಿಸ್ಬೇಕಲ್ಲ, ಅದಕ್ಕಂತಾನೆ.
ಕಲ್ಲನ್ನ ನಿರ್ಮಾಣ ಮಾಡೋದಕ್ಕೆ ಎಲ್ಲಿಂದ ಬರುತ್ತೆ ಗೊತ್ತಾ? ನಮ್ಮ ನಮ್ಮ ಊರ್ ಕಡೆಯಿಂದಾನೇ ಬರೋದು, ಕರ್ನಾಟಕ ಕಡೆಯಿಂದಾನೇ ಬರೋದು ಈ ಕಲ್ಲುಗಳೆಲ್ಲ ನೋಡ್ಬೋದು. ಈ ಕಡೆ ಎಲ್ಲ ಎಷ್ಟೊಂದು ಕಷ್ಟಗಳು ಬಿತ್ಕೊಂಡು ಚೆಕ್ತಾವ್ರೆ, ಇನ್ನ ಇನ್ನ ಚೆಕ್ತವ್ರೆ. ಇನ್ನ ಇಷ್ಟೊತ್ತಾದ್ರೂ ಇವಾಗ ಟೈಮ್ ಬಂದ್ಬಿಟ್ಟು ಏಳುವರೆ ಆದ್ರೂ ಇನ್ನ ಕೆಲ್ಸಗಳು ಮಾಡ್ತಾನೆ ಇದ್ದಾರೆ. ಎಷ್ಟೊತ್ತು ಕೆಲ್ಸಗಳು ಮಾಡಿದ್ರೇನು. ದೇವಸ್ಥಾನ ಎಂಟ್ರೆನ್ಸ್ ಇದು ನೋಡ್ಬೋದು. ಇನ್ನ ಕಲ್ಲುಗಳೇನು ಹೊಡಿತಾನೆ ಇದ್ದಾರೆ. ತೋರಿಸ್ತೀನಿ ಬನ್ನಿ, ಅವ್ರ ಹತ್ರ ಮಾತಾಡಿಸ್ತೀನಿ ಕೂಡ ನಿಮ್ಮನ್ನ, ಅವ್ರ ಹತ್ರ ಮಾತಾಡಿಸ್ತೀನಿ ರೀ. ಎಷ್ಟು ವರ್ಷಗಳು ಆಗ್ತಿದೆ, ಒಂದು ವರ್ಷಗಳು ಆದ್ರೇನು. Okay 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 okay.
ಒಂದ್ಕಿತ ಕೇಳೋಣ, ಎಷ್ಟೊಂದು ವರ್ಷಗಳಾದ್ರೂ ಇನ್ನೂ ಚೆಕ್ತಾನೆ ಇದ್ದಾರೆ. ಮಾತಾಡಿಸ್ತೀನಿ ಒಂದ್ಕಿತ. ಕಲ್ಲುಗಳು ಇನ್ನೂ ಚಕ್ತಾನೆ ಇದ್ದಾರೆ ನೋಡಿ. ಟೈಮ್ ಬಂದ್ಬಿಟ್ಟು ಎಷ್ಟಾಗಿದೆ? ಟೈಮ್ ಕಿತ್ನಾ ಭಯ್ಯ? ಟೈಮ್ ಕಿತ್ನಾ ಅವರೇ?
Seven seventeen.
Seven seventeen ಆದ್ರೂ ನಮ್ಮ ಕರ್ನಾಟಕದಲ್ಲಿ ಆದ್ರೆ ಸಿಕ್ಸ್ ಓ ಕ್ಲಾಕ್ ಆದ್ರೂ ಹೋಗ್ಬಿಡ್ತಾರೆ. ಇವ್ರು ಬಂದ್ಬಿಟ್ಟು ನೋಡಿ ಇನ್ನ ಎಷ್ಟೊತ್ತು ಸೆವೆನ್ ಸೆವೆಂಟೀನ್ ಆದ್ರೂ ಇನ್ನ ಕೆಲಸ ಮಾಡ್ತಾನೆ ಇದ್ದಾರೆ, ಇನ್ನ ಕೆಲಸ ಮಾಡ್ತಾನೆ ಇದ್ದಾರೆ ನೋಡಿ. ಇಲ್ಲಿ ಅಷ್ಟೇ ಕಲ್ಲು ಎತ್ತಾ ಇದ್ದಾರೆ. ಕಲ್ಲು ಎತ್ತೋದು ನಾನು ತೋರಿಸ್ತೀನಿ, ಒಂದು ನಿಮಿಷ ಝೂಮ್ ಮಾಡಿ ತೋರಿಸ್ತೀನಿ ರೀ. ಕಲ್ಲು ನೋಡಿ, ಕಲ್ಲು ಕ್ರೈನಲ್ಲಿ ಎತ್ತವ್ರೆ, ಕಲ್ಲು ಕ್ರೈನಲ್ಲಿ ಎತ್ತಾ ಇದ್ದಾರೆ ನೋಡಿ, ತೋರಿಸ್ತೀನಿ. ಕಲ್ಲು ಬಂದ್ಬಿಟ್ಟು ಕ್ರೈನಲ್ಲಿ ಎತ್ತಾ ಇದ್ದಾರೆ ನೋಡಿ, ಯಾವ ಥರ ಎತ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈ ಕಲ್ಲನ್ನು ಎತ್ಬಿಟ್ಟು ಒಂದೇ ಕಿತ ಚಕ್ತಾರೆ.
ರಾಮ್ಲಾಲ್ ದೇವಸ್ಥಾನ ಬಂದ್ಬಿಟ್ಟು ನೀವು ನೋಡಿದ್ದೀರ, ನಾನು ನೋಡಿದ್ದೀನಿ, ನನ್ನ ಕಣ್ಣಾರೆ ನಿಮಗೆಲ್ಲ ತೋರಿಸಿದ್ದೀನಲ್ಲ. ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ, ಸಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ರಾಮ್ಲಾಲ್ ದೇವಸ್ಥಾನ ಬಂದ್ಬಿಟ್ಟು ನೋಡ್ಬೇಕಂದ್ರೆ ತುಂಬಾ ಪುಣ್ಯ ಮಾಡಿದರೆ ಮಾತ್ರ ಈ ದೇವಸ್ಥಾನ.